ಯಾಕೆ ಕೊಡೋದಿಲ್ಲ ಅಂತ ನಮ್ಮ ಪ್ರಶ್ನೆ ಆತು. ನಿಮ್ಮ ಒಂದೂ ರಿಜಿಸ್ಟರ್ ಇಲ್ಲ ಅಂತ ಹೇಳಿದವು. ಮತ್ತು ನಾವು ಯಾರಿಗೂ ಅಂಜಂಗಿಲ್ಲ. ನಿಮ್ಗ್ಯಾಕೆ ನಾವು ಅಂಜಬೇಕು? ನಾವು ಗುಂಡಾಗಿರಿ ಮಾಡಕ್ಕೆ ಹೋಗ್ತೀವನ್ರಿ? ಪತ್ರಿಕಾ ರಂಗದೊಳಗೆ ಗುಂಡಾಗಿರಿ ನಡೆಯಂಗಿಲ್ಲ. ನಾವು ಹ್ಯಾಂಗ ಅಗದಿ ಮೃ ಮೃದುವಾಗಿ ನಾವು ಹೋಗಿ ಸುದ್ದಿ ಮಾಡ್ಕೊಂಬಂದು ಅದನ್ನ ವಿಸ್ತಾರ ಮಾಡ್ಬೇಕಾದ್ರೆ ಯ ಐದುನೂರಿಂದ ಎಂಟುನೂರು ರೂಪಾಯಿ ಖರ್ಚಾಯ್ತು. ಆ ಖರ್ಚ ವೆರ್ಚ ಬಿಟ್ಟು ಕಿಶನ್ ನಾವು ಹೋಗಿ ಹಂಗೆ ಜೀವದ ಹಂಗೆ ತೊರ್ಕೊಂಡು ಕಿಶನ್ ಬಂದು ಕಿಶನ್ ಸುದ್ದಿ ಮಾಡಿ ಹಾಕ್ತೀವಿ ನಾವು. ಇಷ್ಟು ಅರು ಇಲ್ಲದ ಶಾಸಕ ವಿಧಾನಸಭಾ ಒಳಗೆ ಅವ್ರದ್ದು ಇದನ್ನ ಮಾತಾಡ್ಬಿಟ್ಟು ಕಿಶನ್, ಅನುದಾನದ ಮಾತಾಡ್ಬಿಟ್ಟು ಕಿಶನ್ದ ಪತ್ರಕರ್ತರದ ಸನ್ಮಾನದ ಮಾತಾಡ್ತಾನೆ. ಇಂಥ ಹೇಡಿ ಶಾ ಶಾಸಕಗ ನಾವು ಧಿಕ್ಕಾರ ಹಾಕ್ತೀವಿ. ನಿನ್ನೆ ಪ್ರತಿಭಟನೆನೂ ಮಾಡಿದೀವಿ. ಈಗ ನಾಳೆ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರ ನೇತೃತ್ವದೊಳಗೆ ಇವ್ರನ್ನ ಚರ್ಚೆ ಮಾಡ್ಕೊಂಡು ಕಿಶನ್ ನಾಳೆ ನಾವು ಪ್ರತಿಭಟನೆ ಮಾಡ್ಬೇಕಂತೇಳಿ ಇವತ್ತು ನಾವು ಡಿಸೈಡ್ ತಗೋತೀವಿ. ಅದಕ್ಕಾಗಿ ಶಾಸಕ jamakandi ಮತಕ್ಷೇತ್ರದ ಶಾಸಕ ಜಗದೀಶ್ ಗುಡಗುಂಟಿ ಮಠ ಅವೊಬ್ಬ ಹೇಡಿ ಅಲ್ಲಿ ವಿಧಾನಸಭಾ ಒಳಗ ಅನುದಾನ ತರಲಾರ್ದ jamakandi ಬಂದ ಕಿಸಿಂದ ಕಾ ಆಫೀಸರ್ ಕಾಲ್ ಬೀಳಾಕತ್ತಾನ, ನೀವ ಮಾಡ್ರಿ ನೀವ ಮಾಡ್ರಿ ಅಂತೇಳಿ. ಕರಿದು ಮೀಟಿಂಗ್ ಕರಿದು ಪತ್ರಿಕಾ ಭವನದಾಗ ಕರಿಬೇಕು, ನಿನ್ನ ಮನ್ಯಾಗ ಕರಿದ ಅಲ್ಲಿದು. ಪ್ರತಿಯೊಂದು ನಿನ್ನ ಮನ್ಯಾಗ ಮಾಡ್ತಿ, ಅದಕ್ಕೂ ಆಫೀಸ್ದ ರೊಕ್ಕ ತೋತಿ ಗೌರ್ಮೆಂಟ್ದಿಂದ. ನಾಚಿಕೆ ಹಾಕಾವ್, ರೈತರ ಗೋಳ್ ಹಾಕಾವ್, ಸಾಲಿ ಹುಡುಗರು ಗೋಳ್ ಹಾಕಾವ್, ಅಂಥವೆಲ್ಲ ನೋಡಂಗಿಲ್ಲ. ಪತ್ರಕರ್ತರಿಗೆ ಸನ್ಮಾನ ಮಾಡೋದು ನೋಡ್ಲಾಕತ್ತಾನೆ. ಅವನ ಕಾರ್ ಗಾಡಿ ಬತ್ತಂದ್ರೆ ಕಪ್ the ಬಟ್ಟೆ ಧರಿಸಿ ಅವಂಗ ಧಿಕ್ಕಾರಕ್ಕೆ ಹೋಗವ್ರ ನಾವು. ಅದಕ್ಕಾಗಿ ಆಗಸ್ಟ್ ಪಂದ್ರ ಒಳಗಾಗಿ ಇರ್ಲಿಕ್ಕಂದ್ರ ನಾವು ಕಪ್ ಬಟ್ಟೆ ಧರಿಸ್ಕಿಸಿ ನಾವು ಧಿಕ್ಕಾರಕ್ಕೆ ಹೋಗವ್ರ. ಅವತ್ತು ಏನು ಬೇಕಾದಾಗಲಿ ಅದು ಪೊಲೀಸರು ಅರೆಸ್ಟ್ ಮಾಡ್ರು, ಪೊಲೀಸರು ಇದನ್ನ ಮಾಡ್ರು, ನಿನಗೆ ಒಂದರ ಒಂದ ಒಬ್ಬರೇ ನಾವು ಧಿಕ್ಕಾರಕ್ಕೆ ಹೋಗವ್ರ. ಅದಕ್ಕಾಗಿ ನಾವು ಹೇಳಾಕತ್ತೀವಿ, ಎಚ್ಚೆತ್ಕೊಂಡು ನಮ್ಮ ಜಿಲ್ಲಾಧ್ಯಕ್ಷರು ರಾಜ್ಯಾಧ್ಯಕ್ಷರು ಹೇಳ್ಕೊಡ್ದ ಎರಡು ಮೂರು ದಿವ್ಸನಾಗ ತಪ್ಪಾಗೈತೆ ಅಂತ ಹೇಳ್ದು ನಾವು ಕ್ಷಮೆ ಮಾಡ್ತೀವಿ. ಇರ್ಲಿಕ್ಕಂದ್ರ ನಾವು ಈ ಉಗ್ರವಾದ ಹೋರಾಟವನ್ನು ಇಡೀ ರಾಜ್ಯಾದ್ಯಂತ ನಮ್ಮ ರಾಜ್ಯಾಧ್ಯಕ್ಷರಿಗೆ ಹೇಳ್ತೀವಿ, ನಮ್ಮ ಜಿಲ್ಲಾಧ್ಯಕ್ಷರಿಗೆ ಹೇಳಿದೀವಿ. ಜಿಲ್ಲೆಯಾದ್ಯಂತ ನಾವು ಮಾಡ್ತೀವಿ, ರಾಜ್ಯಾದ್ಯಂತ ನಮ್ಮ ಸರ್ ನಮ್ಮ ರಾಜ್ಯಾಧ್ಯಕ್ಷರು ಇವತ್ತು ಜ ಬಾಗಲಕೋಟೆಗೆ ಬಂದಾರ, ಅವರು ಘೋಷಣೆ ಮಾಡ್ತಾರೆ. ಅದಕ್ಕಾಗಿ ನಮ್ಮೆಲ್ಲ ಹಿರಿಯರ ಮುಖಾಂತರ ನಾವು ಪ್ರತಿಭಟನೆ ಮಾಡೋದು ಅವ್ರ ಅವ್ರ ಹೇಳ್ತಾರೆ ಅಂತ ಹೇಳಿ ನಾನು ಭಾಷಣ ಮುಗಿಸ್ತೇನೆ. ನಮಸ್ಕಾರ.